ಏ ದರಿದ್ರ ನನ್ನ ಮಗನ, ಹುಲಿ ಸಿಂಗಲ್ ಆಗಿದೆ ಅಂತೇಳಿ ಸಿಂಗಲ್ ಚಪ್ಪಲ್ಲೆ ಹೊಡಿತೀರಲ್ಲಿ. ಲೇ ನಿಮ್ಮ ಅಪ್ಪ ಹುಟ್ಟಿದ್ರೆ ಇನ್ನೊಂದ್ ಚಪ್ಪಲ್ಲೆ ಹೊಡಿಲ್ಲ ನೋಡಮ್ಮ. ಏ ಆರ್ ಪಾರ ಮುಗಿತಾನ ಮರಿ. ತಡ್ರಿ, ಮೊದ್ಲು ವ್ಯವಸ್ಥೆ ಮಾಡ್ಕೊಳ್ಳೋಣ. ಚಪ್ಪಲೇನೋ ಒಗದ್ರು ಸೈಜ್ ನೋಡ್ಕೊಂಡ್ಬಿಡ್ತೀನಿ ಒಂದ್ ನಿಮಿಷ. ಭಾಳ ಚಲೋ ಆತಪ್ಪ. ಗದ್ದಲ್ದಾಗ ಜಗಳದಾಗ ಒಂದ್ ಸತಿ ಚಪ್ಪಲ್ ಕಳ್ದಿತ್ತು, ಮತ್ ರೊಕ್ಕ ಕೊಟ್ಟು ಏನ್ ತಗೊಳದಂತ ವಿಚಾರ ಮಾಡಕತ್ತಿದ್ದೆ. ಅನಾಯಸವಾಗಿ ಸಿಕ್ಕು ಸೈಜು ಯಾರೋ ನನ್ನ ಸೈಜ್ ನಾನು ಹೊಡೆದನ್ರಿ ಮಗ ನನಗ. ಏ ನಿಮ್ಮವ್ರ ಮ್ಯಾಗ ಮಕ್ಕಳ್ರಿ, ನನಗ್ ಚಪ್ಪಲ್ ಹೊಡಿತೀರ ನಿಮ್ಮವ್ರು? ಎಂತ ತಿಂಡಿಲೇ ನಿಮ್ಮವ್ರು. ಸಣ್ಣ ಕೂಸಿಗೆ ಮೆಟ್ಟ ಹೊಡಿತಾರ್ರಿ ಅವ್ರು. ಬಾಬಾ ಏನು ಹೊಡಿತಾರ್ರಿ ಅವ್ರು ಸಾಲಗಾರ ದರಿದ್ರ ನನ್ನ ಮಕ್ಕಳು ಲೈಟ್ ವೇಟ್ ಚಪ್ಪಲಿ ಹೊಡಿತಾರೆ ನೋಡ್ರಿ. ನಮಗೆಲ್ಲ ಹತ್ಬೇಕು ದಪ್ಪ ಚರ್ಮ, ಎಮ್ಮಿ ಚರ್ಮಕ್ಕಿಂತ ದಪ್ಪ ಚರ್ಮ ನಮ್ಮವು. ನಮಗ ಪೆಟ್ಟು ಬೀಳ್ಬೇಕು. ಅವನವನು ಕೊಲ್ಲಾಪುರ ಜುರ್ಕಿ ಚಪ್ಪಲ್ಲ ಹಾಕೊಂಡ್ ಹೊಂಟ್ರೆ ಚರಕ ಪರಕ ಚರಕ ಪರಕ ಅಂತ ಇರ್ತಾವ ನೋಡ್ರಿ. ಅದನ್ನ ಎಣ್ಣೆ ನೆನೆಯಿಟ್ಟು ಬಿಸಿಲಾಗ ಒಣಗಿಸಿ ಹೊಡ್ಯಾಕತ್ರ ಏನ್ ಹೇಳಿರಿ? ಆ ನಾವು ನೆನೆಸ್ಕೊಂಡ್ರೆ ಹೋಳಿಗೆ ಊಟ ಮಾಡ್ದಂಗ ಆಕೈತಿ. ಅವನು ಹಂಗ ಪಟಾಕ್ಷಿ ಹಚ್ಚಿದಂಗ ಆಕೈತ್ರಿ ನಮಗ. ಲೇ ಮಗನ ಮಕ್ಕಳ್ರಿ, ನನಗ್ ಹೊಡೆದ್ರಿ ಅಲ್ಲೇ. ನಿಮ್ಮ ಮನೆ ಮಠ ನಾ ಸಾಲ ಕೇಳಕ್ ಬಂದಿದ್ದೆ ಲೇ. ನಿಮ್ಮವ್ರು ನಿಮ್ ತಿಂಡಿ ಹೆಚ್ಚಾಗಿ ಸಾಲ ಕೊಟ್ಟಿರ್ಲಿ ನನಗ. ಮೈಕಟ್ ಮಕ್ಕಳು ಮೆಟ್ ಮೆಟ್ಲು ಹೊಡಿತಾರೆ ಇವ್ರು. ಹೌದಾ? ಎಂಥ ಮನುಷ್ಯ ಚಪ್ಪಲ್ಲಿ ಹೊಡೆದ್ರು ಗೊತ್ತೈತೆ ನೀವು? ಲೇ ರಿಸರ್ವ್ ಬ್ಯಾಂಕಿಗೆ ಸಾಲ ಕೊಟ್ಟ ಮಗಾರಿ ನಾನು. ಹ್ಞೂ, ಖರೆ ಸುಳ್ಳಲ್ಲ. ಮೊನ್ನೆ ನೋಟ್ ಬ್ಯಾನ್ ಆದಾಗ ನಾ ಇರ್ಲಿಲ್ಲ ಅಂದ್ರೆ ನಿಮ್ಮವ್ರು 2000 ನೋಟ್ ಕಾಣ್ತಿರ್ಲಿಲ್ಲ ಮಂದಿನ ಮಕ್ಕಳ್ರಿ. ಲೇ ನೋಟ್ ಬ್ಯಾನ್ ಆದಾಗ ಬಂದು ನೋಡ್ಬೇಕಿತ್ತು ನಮ್ಮ ಮನ್ಯಾಗ. ಎಮ್ಮೆ, ಆಕಳು, ಕುರಿ ಇವೆಲ್ಲ ಹುಲ್ಲು ಮೇಯ್ದಿಲ್ರಿ. 500,000 ನೋಟ್ ಮೇಯ್ದಾವ ಬರೇ. 2000 ನೋಟ್ ನಮ್ ತಿಪ್ಪೆಗೆ ಹಾಕಿ ಗೊಬ್ಬರ ಮಾಡಿದ ಫ್ಯಾಮಿಲಿ ನಮ್ದು. ನನಗೆ 2000 ನೋಟ್ ತಿಪ್ಪೆಗೆ ಹಾಕಿ ಗೊಬ್ಬರ ಮಾಡಿದ ಮಗನ ಒಬ್ಬೊಬ್ರಿಗೆ ಚಿಲ್ಲರ್ ರೊಕ್ಕದಾಗ ಸುಟ್ಟು ಬಿಟ್ಟ ಮಗನ ಮಕ್ಕಳ್ರಿ. ಹ್ಞೂ, ನಿಮಗ್ ನಗಂಗಾಗೈತಿ, ನನ್ನ ನಿಂಗೆ ಲಪ್ ಲಪ್ ಹೊಯ್ಕೊಂಡಂಗಾಗೈತಿ. ಯವ್ವಾ, ಇವರು ನಿಜಾಮು ರಪ್ಪ ಕೊಟ್ಟಿದ್ ಬಂಗಾರದಂತ ಶರ್ಟ್ ಹರ್ದ ಹರ್ನಾಳಿಗೆ ಮಾಡಿಟ್ಟಾರ ನೋಡ್ರಿ ಇವ್ರು. ಅವರು ಇಡೀ ಮುದ್ದೆ ಬೇಡ ಕಾಣಕತ್ತೈತಿ. ಈಗ ಮತ್ತೆ ಹೊಸ ಶರ್ಟ್ ತಗೋಬೇಕಂದ್ರೆ ಸಾಲ ಮಾಡ್ಬೇಕು. ಮತ್ತೆ ಯಾರು ಸಾಲ ಕೊಡ್ತಾನೆ ಪಿಂಡ್ರಿ ಮಗ ನಮಗ? ಮಾಡಬಾರ್ದು, ಖರೇನೆ ಮಾಡಬಾರ್ದು. ಸಾಲ ಏಳೇಳು ಜನ್ಮಕ್ಕೂ ಸಾಲ ಮಾಡುವಾಗ ಹಾಲೋಗರ ಉಂಡಂತೆ, ಸಾಲಗಾರರು ಬಂದು ಕೇಳಿದಾಗ ಇಪ್ಪತ್ತಿಯ ಕೀಲು ಮುರಿದಂತೆ ಅಂತ ಹೇಳಿದ ದಾಸರವಾಣಿ ಎಂದು ಸುಳ್ಳಲ್ಲ. ಏನ್ ಹೊಡಿತಾರೆ ಇವ್ರು ಅವ್ರು ಸಾಲಗಾರರು? ಅವ್ರ ಹೆಂಡ್ರು ಮಕ್ಕಳು ಸಿಟ್ಟೆಲ್ಲ ತಂದು ನಮ್ಮ್ಯಾಗ ಹಾಕ್ತಾರೆ ಇವ್ರು. ಅವರು ಒಂದೊಂದು ಹೊಡೆತಕ್ಕ ಜೀವ ಹೈ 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 ಅನ್ನೋದು ನೋಡ್ರಿ. ಆದ್ರೂ ಹೆದರ್ಲಿಲ್ಲ ಮಗ, ಗೆದ್ದು ಎದ್ದು ಬಂದೆ ನಾನು. ಯಾಕ ಗಟ್ಟೈತಿ ಗಟ್ಟೈತಿ ಎದಿ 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 ಅವ್ರ ಮಂಗ್ಯನ ಮಕ್ಕಳು. ಆ ನಿಂದ ಈಟ ಐತಿ, ಈಗ ಗಟ್ಟಾಗೈತಿ ಅದು. ಚಲೋಪ್ಪ, ಆದ್ರೂ ಸ್ಟ್ರಾಂಗ್ ಅದಿರ್ ಬಿಡ್ರಿ ಹುಡುಗರು ನೀವು. ಏ ಸಾವಕಾಶ, ಟೀ ಶರ್ಟ್ ಹರಿದು ಇರ್ತೈತ ಅದು. ಸಾಲಗಾರ ಹೊಡೆದಾರ ಏನ್ ಮಾಡೋದು? ಮುಂದೆ ನಿಂದು ಅನುಭವ ಆಗುತ್ತೆ ಮಗನ. ದೊಡ್ಡವಾದ್ಮ್ಯಾಗ ಅದಕ್ಕೆ ಇದಕ್ಕೆ 1000 2000 ಹಿಡ್ಕೊಂಡು ಈ ಕಡೆ ಈ ಕಡೆ ಓಣಿ ಓಣಿ ಅಡ್ಡಾಡ್ತಿಯಲ್ಲ, ಅದು ಅವಾಗ ಗೊತ್ತಾಕೈತಿ ನಿನಗ. ಏ ಇಷ್ಟೆಲ್ಲ ಆದ್ಮ್ಯಾಗ ಸಾಲಗಾರ ಸುಮ್ಮ ಬಿಟ್ರೆ ಅಂತ ಮಾಡ್ರಿ ಏನ್ ನಿನಗ? ಏ ನನ್ ಚಪ್ಪಲ್ಲಿ ಹೊಡೆದು ಬೂಟ್ ಬೂಟ್ಲೆ ಹೊಡೆದು ಕೊಳ್ಳಾಗ ಚಪ್ಪಲಿ ಹಾರ ಹಾಕಿ ಕತ್ತಿ ಮೇಲೆ ಕುಂದರಿಸಿ ಬ್ಯಾಂಡು ಬಾಜ ಭಜಂತ್ರಿ ಹಚ್ಚಿ ಇಡೀ ಊರು ತುಂಬ ಮೆರವಣಿಗೆ ತೆಗೆದ್ರಿ. ಆದ್ರೂ ನನ್ನ ಮರ್ಯಾದೆ ಹೋಗ್ಲಿಲ್ಲ ಬಿಡ್ರಿ. ಶ್ರೀಶೈಲ ಅಂದ ಅಂದ ಶ್ರೀಶೈಲ ಅಣ್ಣ ಅಂದ, ಲೇ ನಿನಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತಿ ಹಿಂದೆ. ಈ ಮಂದಿ ಮೆಟ್ಲೆ ಹೊಡೆದು ಕತ್ತಿ ಮೇಲೆ ಕುಂದ್ರಿಸಿದ್ರೆ ಇನ್ನೂ ನಕ್ಕೊಂತ ಬರ್ತೀಯಲ್ಲಿ ಅಂತಂದ್ರು. ಅಲ್ಲ, ನೀವು ವಿಚಾರ ಮಾಡಿ. ನನ್ನ ಕತ್ತಿ ಮೇಲೆ ಕುಂದ್ರಿಸ್ಯಾರ, ನನ್ನ ಮುಂದೆ ಸಾವಿರಾರು ಜನ ಸಾಲಕ್ಕ ಬ್ಯಾಂಡು ಬಾಜ ಭಜಂತ್ರಿ ಹೆಚ್ಚು ಬಾರಿಸ್ಕೊಂತ ಕುಣ್ಕೊಂತ ಹೊಂಟಾರ. ನಾ ಸಾಲಕ್ಕ ಕತ್ತಿ ಮೇಲೆ ಗಟ್ಟಿ ಹಿಡ್ಕೊಂಡು ಕುಂತ ಬಿಟ್ಟಿನಿ. ಇಟ್ಟು ಮಂದಿನ ದಾಟ ಮರ್ಯಾದೆ ಹೋಗ್ತೈತೇನ್ರಿ ನಾವು ಅದು. ಇಷ್ಟೆಲ್ಲ ಬರೋಬ್ಬರ ನಡೆದಿತ್ರಿ. ನಾವು ಯಾವ ನನಗೆ ಆಗ್ಲಾರ್ದವ್ ನಿಜಾಮ್ನಂತವ ಹೋಗಿ ನನ್ನ ಲವರ್ ಮುಂದೆ ಈ ವಿಷಯ ಹೇಳ್ಬಿಟ್ಟ. ನಾನು ಆದಷ್ಟು ಏನು ಊರನ್ನೋರು ಹೊಡೆದಾರ ಬಡ್ದಾರ, ಲವರ ಬಂದು ಅಂತ ಮುತ್ತು ಕೊಟ್ಟು ಸಂತೈಸ್ತಾಳಂತಂದ್ರ ಬಂದಕ್ಕಿನ ಆಕಿನೂ ಕಾಲ್ ಮರ್ಲೆ ಹೊಡೆದ್ಲ. ಬಾಡ್ಯಾ ಚಿಟ್ಟ್ಯಾ ರಾಡ್ಯಾ ಊರ್ತ ಮಸಾಲ ಬರ್ತೈತಿ, ಬೆಟ್ ಬೆಟ್ಟ ಹೊಡಿಸು ಬರ್ತೈತಿ, ಊರ್ತ ಮಸಾಲ ಬರ್ತೈತಿ, ಬೆಟ್ ಬೆಟ್ಟ ಹೊಡಿಸು ಬರ್ತೈತಿ, ಎದಕ್ಕೆ ಜನ್ಮ ಏ ಬಾಡ್ಯಾ ಅಂದ್ಲು. ಹೊಡೆದಾಡಿಲ್ಲ ಅಂತ ಮುಡ್ದಾರ ಅಂದ್ರಿ ನನಗ. ನನಗೂ BP ಹತ್ತು. ಹೆಣ್ಮಕ್ಳು ಕೈಲಿ ಬಯಸ್ಕೊಂಡು ಸುಮ್ಮನೆ ಹಾಕೈತೆ. ನಾನು ಕೌಂಟ್ರ್ ಕೊಟ್ಟೆ ಬಿಟ್ಟೆ. ನಾನು ಹುಡ್ದಾರಿಲ್ಲಾರ್ದ ಮುಡ್ದಾರ, ನಾನು ಹುಡ್ದಾರಿಲ್ಲಾರ್ದ ಮುಡ್ದಾರ್ದ ಅಂದ್ರೆ ಮತ್ತೆ ನೀನೇನು ತಾಳಿಲ್ಲದ ಕೋಳಿ ಅಂದೆ. ನಾ ಅಂದಿದ್ದು ಕೋಳಿ, ಆಕೆ ಕಿವಿಗೆ ಏನ್ ಕೇಳುತ್ತೋ ಏನು, ಆಕೆನು ಬಗ್ಗಿಸಿ ಚಪ್ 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 ಅಂತ ಹೊಡೆದು. ಇನ್ನೇ ಹೆಂಗಸರ ಕೈಯಾಗ ಹೊಡಿಸ್ಕೊಂಡು ನೀನು ಬದುಕಬಾರ್ದು ಅಂತೇಳಿ ಹೊಳಿ ಹಾರಕ್ ಕುಂತಿದ್ದೀವಿ. ಇನ್ನೇನು ಹಾರ್ಬೇಕನ್ನೋಷ್ಟೊತ್ತಿಗೆ ನಮ್ಮ ಮಮ್ಮಿ ಹೇಳಿದ ಒಂದು ಮಾತು ನೆನಪು ಬಂತು. ಲಕ್ಷ ಹಚ್ಚದಕ್ಕಿ ಬಂದಾಗ ವಿಕ್ಸ್ ಹಚ್ಚದಕ್ಕಿ ಮರಿಬಾರ್ದು ಅಂತ ಆ ಮಾತಿಗೆ ಬೆಲೆ ಕೊಟ್ಟು ವಾಪಸ್ ಬಂತೀನಿ. ಸ್ನೇಹಿತರೆ, ನಿಮಗೊಂದು ಕಿವಿ ಮಾತು ಹೇಳ್ತೀನಿ. ಲವ್ ಮಾಡಿದ ಹುಡುಗಿ ಕೈ ಕೊಟ್ಲು ಅಂತ ದಯವಿಟ್ಟು ಯಾರು ಆತ್ಮಹತ್ಯೆ ಮಾಡ್ಕೋಬೇಡ್ರಿ. ಯಾಕಂದ್ರ ಆ ಹುಡುಗಿಗೆ ಇನ್ನೊಬ್ಬ ಹುಡುಗ ಸಿಗುತ್ತಾನ, ಆದ್ರೆ ನಮ್ಮನ್ನ ಹಡೆದ ತಂದೆ ತಾಯಿಗೆ ಇನ್ನೊಬ್ಬ ಮಗ ಯಾವತ್ತೂ ಸಿಗೋದಿಲ್ಲ. ಈ ಚಪ್ಪಾಳೆ 5 ವರ್ಷದಿಂದ ಹೊಡೆದಿದ್ರೆ ಇಷ್ಟೊತ್ತಿಗೆ MLA ಅಡ್ಡಾಡ್ತಿದ್ವಿ. ಎದಕ್ ಹೊಡೆದಿಲ್ಲ ಹೇಳ್ರಿ? MLA ಮಾಡಕ್ ಮನಸ್ಸಿಲ್ಲ, ಡೈರೆಕ್ಟ್ ಪ್ರಧಾನಮಂತ್ರಿನೇ ಮಾಡ್ತಾರ. ನಾನೇನಾರ ಪ್ರಧಾನಮಂತ್ರಿ ಆಗ್ಬೇಕ್ರಿ, ಓಣಿಗೊಂದೊಂದು ಬಾರ ಬರೀ ಕುಡಿದಿದ್ದು ಮಕ್ಕಳದು, ಕುಡಿಯೋದು ಮಕ್ಕಳದು. ಇಂಥ ಕುಯ್ ಅಂತಾರ. ಚಲೋ ಕಲೀರಿ ಓದ್ರಿ ಅಂದ್ರೆ ಯಾರು ಹುಯ್ ಅನ್ನಲ್ಲ, ಕುಡಿಯೋದು ಅಂದ್ ಕೂಡ ಹುಯ್ ಅಂತ ಬಿಡ್ತಾರ. ಧನ್ಯವಾದಗಳು.